ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ, ಈ ನಲವತ್ತೆಂಟು ಗಂಟೆಗಳ ಕಾಲದ ಒಂದು ಮಹತ್ವತೆ ಬಗ್ಗೆ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಣ. ಅದಕ್ಕಿಂತ ಮುಂಚೆ ನಮ್ಮ youtube ಚಾನಲ್ ಆದಂಥ K F E T Kannada YouTube ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಮ್ಮ ಈ ವಿಡಿಯೋಸ್ಗಳನ್ನು ಸಹ ನೀವು ಲೈಕ್ ಮಾಡಿ. ಅದರ ಮೂಲಕ ಭಾಳಷ್ಟು ಜನಕ್ಕೆ ನಮ್ಮ ಈ ಒಂದು ವಿಡಿಯೋಗಳು ರೆಕಮೆಂಡೇಷನ್ ಆಗುತ್ತೆ. youtube ಮೂಲಕ ರೆಕಮೆಂಡೇಷನ್ ಮೂಲಕ ಅವರು ಸಹ ಈ ವಿಡಿಯೋಸ್ಗಳನ್ನೆಲ್ಲ ನೋಡ್ತಾರೆ. ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ, ನಿಮ್ಮ ಕುಟುಂಬದವರಿಗೂ ಸಹ ಈ ವಿಡಿಯೋಸ್ಗಳನ್ನು ಸಬ್ಸ್ಕ್ರೈಬ್ ಲೈಕ್ ಮಾಡೋಕ್ಕೆ ಹೇಳಿ ಮತ್ತು ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. ನಲವತ್ತೆಂಟು ಗಂಟೆಗಳ ಕಾಲವೇ ಪ್ರಾಮುಖ್ಯವಾಗಿರುವಂಥ ಒಂದು ಅಂಶ ಅನ್ನೋದನ್ನು ಯಾವ ಒಂದು ಅರ್ಥದಲ್ಲಿ ನಾನು ಹೇಳ್ತಾ ಇದ್ದೀನಿ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಸಾಧಾರಣವಾಗಿ ನಾವು ನೋಡಿದರೆ ಹೂಡಿಕೆ ಅಥವಾ ಉಳಿತಾಯದ ಬಗ್ಗೆ ನಾವು ಮಾತಾಡಬೇಕಾದ್ರೆ ಖರ್ಚಿನ ಅಂಶದ ಬಗ್ಗೆ ನಾವು ಹೆಚ್ಚಾಗಿ ಮಾತಾಡೋದಿಲ್ಲ, ಒತ್ತನ್ನು ನೀಡೋದಿಲ್ಲ. ಸೊ ಖರ್ಚಲ್ಲೂ ಸಹ ಹಲವಾರು ಬಗೆಯಾದಂಥ ಖರ್ಚುಗಳಿರುತ್ತೆ. ಸೊ ಆ ಖರ್ಚಲ್ಲಿ ಮುಖ್ಯವಾಗಿ ಏನು ಅಂತಂದರೆ ಈ ಇಂಪಲ್ಸ್ ಬೈಯಿಂಗ್ ಅಂತ ನಾವು ಹೇಳ್ತೀವಿ. ಸೊ ಇಂಪಲ್ಸ್ ಬೈಯಿಂಗ್ ಅಂದರೆ ಏನು ಅಂದರೆ, ಒಂದು ಸಲ ಯಾವುದೋ ಒಂದು ವಸ್ತುಗಳನ್ನು ನಾವು ಖರೀದಿ ಮಾಡಿದ್ವಿ ಅಂದ ತಕ್ಷಣ ಮತ್ತೆ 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 ಇನ್ನೂ ಹೊಸ ಹೊಸ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತೇಳಿ ಮನಸ್ಸು ನಮ್ಮನ್ನು ಎಳಿತಾ ಇರುತ್ತೆ, ಅಟ್ರಾಕ್ಷನ್ ಮಾಡ್ತಾ ಇರುತ್ತೆ ಅನ್ನುವಂಥ ವಿಚಾರ. ಅದನ್ನು ನಾವು ಇಂಪಲ್ಸ್ ಬೈಯಿಂಗ್ ಅಂತ ಹೇಳ್ತೀವಿ. ಉದಾಹರಣೆಗಳಾದರೆ ನಾವು e-commerce ಜಾಲತಾಣಗಳಲ್ಲಿ ಹೋಗ್ತೀವಿ, ಹೋಗ್ಬಿಟ್ಟು ಏನೋ ಹುಡ್ಕಕ್ಕೆ ಹೋಗಿರ್ತೀವಿ, ಅದ್ರ ಬದಲಿಗೆ ಬೇರೆ ಯಾವುದೋ ಒಂದನ್ನು ಬುಕ್ ಮಾಡಿ ಖರೀದಿ ಮಾಡಿಬಿಟ್ಟಿರ್ತೀವಿ. ಸೊ ಆನ್ಲೈನಲ್ಲಿ ಹೋಗ್ಬಿಟ್ಟು ಆ ಪ್ಲ್ಯಾಟ್ಫಾರ್ಮ್ಸ್ಗಳ ಮೂಲಕ ನಾವು ಖರೀದಿ ಮಾಡ್ಬೇಕಾದ್ರೆ ಆ ಆರ್ಡರ್ನ ಪ್ಲೇಸ್ ಮಾಡಿ ಅದನ್ನು ನಾವು ಹಣ ಕಟ್ಟಿದ ಬಳಿಕವೇ ಗೊತ್ತಾಗುತ್ತೆ, ಅಯ್ಯೋ ನಾನು ಯಾತಕಾರ ಈ ಆರ್ಡರ್ನ ಬುಕ್ ಮಾಡೋದ್ನೋ ಪ್ಲೇಸ್ ಮಾಡೋದ್ನೋ ಅನ್ನೋಂಥ ವಿಚಾರ. ಈ ರೀತಿ ಇಂಪಲ್ಸ್ ಬೈಯಿಂಗಿಂದ ಭಾಳಷ್ಟು ಜನ ತಮ್ಮ ಒಂದು ಉಳಿತಾಯವನ್ನು ಕಳ್ಕೊಳ್ತಾ ಇದ್ದೀವಿ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸೊ ಈ ಇಂಪಲ್ಸ್ ಬೈಯಿಂಗನ್ನು ತಡೆಗಟ್ಟಲಿಕ್ಕೇ ಈ ಒಂದು ಫಾರ್ಟಿ ಏಯ್ಟ್ ಅವರ್ ರೂಲ್ಸನ್ನು ನಾವು ಫಾಲೋ ಮಾಡಬೇಕಾಗತ್ತೆ ಅನ್ನುವಂಥ ವಿಚಾರ. ಏನಿದು ಫಾರ್ಟಿ ಏಯ್ಟ್ ಅವರ್ ರೂಲ್ಸ್ ಅಂತಂದರೆ, ನಾವು ಒಂದು ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತ ಇದ್ದಾಗ ಅದರ ನೀಡ್ಸ್ ಮತ್ತು ವಾಂಟ್ಸನ್ನು ನಾವು ಗುರುತಿಡಬೇಕು ಅನ್ನೋಂಥ ವಿಚಾರ. ನೀಡ್ಸ್ ಅಂದರೆ ನಮಗೆ ಈ ವಸ್ತುವಿಂದ ಆಗುವಂಥ ಲಾಭ ಏನು ಅನ್ನುವಂಥ ವಿಚಾರ. ವಾಂಟ್ಸ್ ಅಂದರೆ ನಿಜವಾಗ್ಲೂ ಈ ವಸ್ತು ನಮಗೆ ಬಂತು ಅಂದಾಗ, ನಮ್ಮ ಕೈಲಿ ಇದೆ ಅಂದಾಗ ಅದರ ಒಂದು ಮಹತ್ವತೆ ಏನು ಅನ್ನೋದನ್ನು ತಿಳ್ಕೊಳ್ಳೋದೇ ನಮಗೆ ಅದು ವಾಂಟ್ಸ್ ಅನ್ನುವಂಥ ಒಂದು ವಿಷಯ. ಸೊ ಈ ರೀತಿ ನೀಡ್ಸ್ ಮತ್ತು ವಾಂಟ್ಸನ್ನು ನಾವು ಡೈವರ್ಸಿಫೈ ಮಾಡಿ ಅಥವಾ ಬೈಫರ್ಕೇಟ್ ಮಾಡಿ ನಾವು ನೋಡಿದಾಗ ನಮಗೇನು ಗೊತ್ತಾಗುತ್ತೆ ಅಂತಂದರೆ, ನಮಗೆ ನಿಜವಾಗ್ಲೂ ಆ ವಸ್ತುವನ್ನು ಖರೀದಿ ಮಾಡಬೇಕಾ, ಆ ವಸ್ತುವನ್ನು ಖರೀದಿ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಬದಲಾವಣೆಗಳು ಆಗುತ್ತಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಅದರ ಮೂಲಕ ಖರ್ಚಿನಲ್ಲಿ ನಾವು ಒಂದು ರೀತಿಯಾದಂತಹ ಕೃತಕವಾದಂಥ ಒಂದು ನಿಯಂತ್ರಣವನ್ನು ಹೇರುತ್ತೀವಿ ಅನ್ನುವಂಥ ವಿಚಾರ. ಇದಾದ ಬಳಿಕ ಕಡೆಯದಾಗಿ ನಾವು ಯೋಚನೆ ಮಾಡುವಂಥ ಅಂಶ ಏನು ಅಂದರೆ ಈ ಒಂದು ಫಾರ್ಟಿ ಏಯ್ಟ್ ಅವರ್ ರೂಲ್ ಅನ್ನುವಂಥ ವಿಚಾರ. ಏನಿದು ಫಾರ್ಟಿ ಏಯ್ಟ್ ಅವರ್ ರೂಲ್ ಅಂತಂದರೆ, ಯಾವುದೇ ಒಂದು ವಸ್ತುನ ನಾವು ಖರೀದಿ ಮಾಡಬೇಕು, ಕೊಂಡ್ಕೊಬೇಕು ಅಂತಂದಾಗ ಸಡನ್ನಾಗಿ ಆ ವಸ್ತುನ ನಾವು ಆನ್ಲೈನಲ್ಲಿ ನೋಡ್ತೀವಿ, ಯಾವುದೊಂದು ಡಿಸ್ಕೌಂಟಲ್ಲಿ ಸಿಗ್ತಾ ಇದೆ ದರ, ತಕ್ಷಣವೇ ಆರ್ಡರ್ನ ಪ್ಲೇಸ್ ಮಾಡಿ ಕ್ರೆಡಿಟ್ ಕಾರ್ಡನ್ನು ಅಥವಾ ಡೆಬಿಟ್ ಕಾರ್ಡನ್ನು ಸ್ವೈಪ್ ಮಾಡಿ ಹಣವನ್ನು ನಾವು ಕಳ್ಕೊಳ್ತೀವಲ್ವ. ಸೊ ಅದನ್ನು ತಡೆಗಟ್ಟಬೇಕು ಅಂದರೆ ಏನು ಮಾಡಬೇಕು ಅಂತಂದರೆ ಈ ಫಾರ್ಟಿ ಏಯ್ಟ್ ಅವರ್ ರೂಲ್ಸನ್ನು ನಾವು ಅಳವಡಿಸ್ಕೊಬೇಕು ಅಥವಾ ಅಡ್ಯಾಪ್ಟ್ ಮಾಡಬೇಕು. ಸೊ ಈ ಫಾರ್ಟಿ ಏಯ್ಟ್ ಅವರ್ ರೂಲ್ ಏನು ಹೇಳುತ್ತೆ ಅಂತಂದರೆ, ಎರಡು ದಿನಗಳ ಕಾಲ ಆ ಒಂದು ವಸ್ತುವನ್ನು ತೊಗೊಬೇಕಾ ಬಾ ಬೇಡವಾ ಅನ್ನುವಂಥ ನಿರ್ಧಾರವನ್ನು ತಳ್ಳಿ ಹಾಕೋದು ಅನ್ನುವಂಥ ವಿಚಾರ. Postponing of That particular order which we are going to place. ಅಥವಾ ಆ ಒಂದು ವಸ್ತುವನ್ನ ಖರೀದಿ ಮಾಡ್ತಿದ್ದೀವಿ ಅಂದರೆ ಆ ವಸ್ತುವನ್ನ ನಾವು ಎರಡು ದಿನಗಳ ಕಾಲ ತಳ್ಳಿ ಹಾಕೋದು. ಎರಡು ದಿನದ ನಂತರವೂ ಸಹ ನಮಗೆ ಆ ವಸ್ತು ಬೇಕು ಅಂತ ಆದಲ್ಲಿ ಅದು ಅದಾದ ಬಳಿಕ ನೆಕ್ಸ್ಟ್ ನಾವು ನೀಡ್ಸು ಮತ್ತು ವಾಂಟ್ಸ್ ಅಂತೆಲ್ಲ ಕಂಪೇರ್ ಮಾಡಿಲ್ಲ ನೋಡಿದ ಮೇಲೂ ಸಹ ಎರಡು ದಿನ ಆಯಿತು, ಎರಡು ದಿನ ಆದಮೇಲೂ ಸಹ ನನಗೆ ಆ ವಸ್ತು ನಿಜವಾಗ್ಲೂ ಬೇಕಿದೆ ಅಂತ ಅಂದಲ್ಲಿ ಮಾತ್ರ ಆರ್ಡರನ್ನು ನಾವು ಪ್ಲೇಸ್ ಮಾಡೋದಕ್ಕೆ ಮುಂದಾಗಬೇಕು ಅನ್ನೋಂಥ ವಿಚಾರ. ಸೊ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ನಮಗೆ ಮಾನಸಿಕವಾಗಿ ಏನಾಗುತ್ತೆ ಅಂದರೆ ಒಂದು ವಸ್ತುನ ನೋಡ್ತೀವಿ, ಯಾವುದೋ ಒಂದು ಅನ್ಕಾನ್ಷಿಯಸ್ ಡ್ರೈವ್ ಇರುತ್ತೆ. ಆ ಅನ್ಕಾನ್ಷಿಯಸ್ ಡ್ರೈವಿನ ಮೂಲಕ ಏನಾಗುತ್ತೆ ಅಂದರೆ ನಮಗೆ ಆ ವಸ್ತುನ ಖರೀದಿ ಮಾಡಬೇಕು. ಪ್ರಾಯಶಃ ವಸ್ತುವಿನ ಬಣ್ಣ ಒಂದು ಆಕರ್ಷಣೆಯನ್ನು ನೀಡ್ಬೋದು, ಅಥವಾ ಆ ವಸ್ತುವಿನ ಒಂದು ಟೆಕ್ಸ್ಚರ್, ಆ ಒಂದು ಫೀಲಿಂಗನ್ನು ನಾವು ಮಾನಸಿಕವಾಗಿ ಅದನ್ನು ಒಂದು ಕಲ್ಪನೆ ಮಾಡಿಕೊಂಡು ನಾವು ಆ ಫೀಲನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ತುಂಬ ಜನ ಆ ಆರ್ಡರ್ಸ್ಗಳನ್ನು ಪ್ಲೇಸ್ ಮಾಡುವಂಥ ಸಾಧ್ಯತೆಗಳಿರ್ಬೋದು. ಅಥವಾ ಆ ವಸ್ತು ಯಾವ ಒಂದು ಬಗೆಯಲ್ಲಿ ಅದನ್ನು ಉಪಯೋಗಿಸ್ಕೊಬೋದು, ಅಥವಾ ವಸ್ತುವನ್ನು ಯಾವುದೋ ಒಬ್ಬ ವ್ಯಕ್ತಿ ಈ ಹಿಂದೆ ನಮ್ಮ ಮುಂದ್ಗಡೆ ಪರಿಚಯ ಮಾಡಿರ್ಬೋದು, ಅಥವಾ ಸ್ನೇಹಿತನಾಗಿರಲಿ ಸಂಬಂಧಿಕರಾಗಿರಲಿ ಆಗಿರಲಿ ಆ ಒಂದು ವಸ್ತುದ ಬಗ್ಗೆ ಡಿಸ್ಕಷನ್ ಅಥವಾ ಮಾತುಕತೆ ಮಾಡಿರ್ಬೋದು. ಅದೇನಾಗುತ್ತೆ ಅಂದರೆ ನಮಗೆ ಸೈಕಲಾಜಿಕಲ್ ಆಗಿ ಅಲ್ಗಾರಿದಮಿನ ಮೂಲಕ ಏನಾಗುತ್ತೆ, ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ ಈ ಅಲ್ಗಾರಿದಮ್ಸ್ಗಳು ಹಲವಾರು e-commerce ಪ್ಲ್ಯಾಟ್ಫಾರ್ಮ್ಸ್ಗಳಲ್ಲಿ ನಾವು ಆ ಆ್ಯಪ್ಸ್ಗಳನ್ನು ಇನ್ಸ್ಟಾಲ್ ಮಾಡಬೇಕಾದ್ರೆ ಆಟೋಮೆಟಿಕ್ಕಾಗಿ ನಮ್ಮ ಒಂದು ನಮ್ಮ ಒಂದು ಇಚ್ಛೆಗೆ ಮೀರಿ ನಾವೇನು ಮಾಡ್ತೀವಿ, ಗ್ಯಾಲರೀಸ್ಗಳನ್ನು ಮೈಕ್ರೋಫೋನನ್ನೆಲ್ಲ ಆ್ಯಡ್ ಮಾಡಿಟ್ಕೊತೀವಿ, ಅಂದರೆ ಆನ್ ಮಾಡಿಟ್ಕೊತೀವಿ, ಎನೇಬಲ್ ಮಾಡ್ತೀವಿ. ಸೊ ನಮ್ಮ ಮಾತುಕತೆ, ನಮ್ಮ ಚರ್ಚೆಗಳೇನಿದೆ ಆ ಪ್ಯಾಟರ್ನನ್ನೆಲ್ಲ ಅವರು ಆ ರೆಕಾರ್ಡಿಂಗ್ಸನ್ನೆಲ್ಲ ಅವ್ರು ಏನು ಮಾಡ್ತಾರೆ ಅಂದರೆ ವರ್ಚುವಲ್ ಆಗಿ ಅದರ ಮಾಹಿತಿನೆಲ್ಲ ಕಲೆ ಹಾಕಿ ಅಲ್ಗಾರಿದಮ್ನ ಯಾವ ರೀತಿ ಡಿಸೈನ್ ಮಾಡಿರ್ತಾರೆ ಅಂದರೆ ಕೆಲವು ಸಮಯದ ಬಳಿಕವೇ ನಿಮಗೆ ಆಲ್ರೆಡಿ ನೀವೇನು ಚರ್ಚೆ ಮಾಡಿರ್ತೀರೋ ಆ ಒಂದು ವಸ್ತು ನಿಮಗೆ ಆ e-commerce ಜಾಲತಾಣದಲ್ಲಿ ಅಥವಾ ನಿಮಗೆ ಒಂದು ನೋಟಿಫಿಕೇಷನ್ ಮೂಲಕ ಒಂದು ಡಿಸ್ಕೌಂಟ್ ಇದೆ ಅನ್ನುವಂಥ ರೀತಿಯಲ್ಲಿ ಮೆಸೇಜನ್ನು ಟ್ಯೂನ್ ಮಾಡಿ ಕಳಿಸಲಾಗುತ್ತೆ. ಕೆಲವು ಬಾರಿ ಅದು ಇಮೇಲಿನ ಮೂಲಕ ಬರ್ಬೋದು, ಕೆಲವು ಬಾರಿ ನಿಮಗೆ ಆ್ಯಪಿನ ಒಂದು ನೋಟಿಫಿಕೇಷನ್ ಮೂಲಕ ಸಹ ನಿಮಗೆ ಅದು ಸಿಗ್ಬೋದು. ಇದರ ಮೂಲಕ ಏನಾಗುತ್ತೆ ಅಂದರೆ ನಿಮಗೆ ಗೊತ್ತಿಲ್ಲದೇನೆ ಆ ಒಂದು ವಸ್ತು ಖರೀದಿ ಮಾಡಬೇಕು ಅನ್ನುವಂಥ ಒಂದು ಡ್ರೈವ್ ಅನ್ಕಾನ್ಷಿಯಸ್ ಆಗಿ ಸುಪ್ತ ಮನಸ್ಸಿಗೆ ಅದು ನಿಮಗೆ ಉದ್ರೇಕ ಮಾಡುತ್ತೆ. ಆವಾಗ ನೀವು ಈ ವಸ್ತುವನ್ನು ಖರೀದಿ ಮಾಡೋದಕ್ಕೆ ಮುಂದಾಗ್ತೀರಾ. ಸೊ ಆ ಒಂದು ಹಂತ ನೀವು ಖರೀದಿ ಮಾಡಬೇಕು ಅಥವಾ ಅದಕ್ಕೆ ಮುಂದಾಗಬೇಕು ಅಂತ ಅನ್ಬೇಕಾದ್ರೆ ನೀವೇನು ಮಾಡಬೇಕಂದ್ರೆ ಈ ಫಾರ್ಟಿ ಏಯ್ಟ್ ಅವರ್ ರೂಲನ್ನು ನೀವು ಮಣ್ಣನೆಗೆ ತೊಗೊಂಡು ಆ ಫಾರ್ಟಿ ಏಯ್ಟ್ ಅವರ್ ರೂಲ್ಸ್ನ ನೀವು ಫಾಲೋ ಮಾಡಬೇಕಾಗತ್ತೆ. ಎರಡು ದಿನ ಕಾಲ ತಾಳ್ಮೆಯಿಂದ ಯೋಚನೆ ಮಾಡಿ ನೋಡಿ ಆ ವಸ್ತು ನಿಮಗೆ ಬೇಕಾ ಬೇಡವಾ ಅಂತ. ಇದರ ಮೂಲಕ ನೀವೇನು ಮಾಡ್ಬೋದು ಅಂದರೆ ನಿಮ್ಮ ಇಂಪಲ್ಸ್ ಬೈಯಿಂಗ್ ಹ್ಯಾಬಿಟ್ ಅಂತ ನಾವೇನು ಕರಿತೀವಿ, ಹೆಚ್ಚಾಗಿ ಖರ್ಚನ್ನ ಅನಾವಶ್ಯಕವಾದಂಥ ವಸ್ತುಗಳ ಮೇಲೆ ಮಾಡೋದರ ಮೇಲೆ ನೀವು ಒಂದು ರೀತಿಯಾದಂಥ ನಿಯಂತ್ರಣವನ್ನು ನೀವು ಸಾಧಿಸ್ಬೋದು ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ನಮ್ಮ youtube ಚಾನಲ್ ಆದಂಥ K F T A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳು. ನಿಮ್ಮ ಸಂದೇಶ.